ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಫ್ರೆಂಡ್ಸ್, ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಏನೇನು ಹಾಕೋಬೇಕು ಅಂತ ಬರೋಣ ಬನ್ನಿ. ಮೊದಲಿಗೆ ಈ ಸಕ್ಕರೆ, ಬೂರಾ ಸಕ್ಕರೆ ಅಂತ ನೋಡಿ, ಈ ಥರ ಬರುತ್ತೆ ಇದು. ಆಮೇಲೆ ಈ ಥರ ಬತ್ತಾಸು ಬರುತ್ತಲ್ಲ, ಈ ಥರ ಮಿಕ್ಸರ್ಗೆಲ್ಲ ಮಿಕ್ಸ್ ಮಾಡ್ತಿದ್ರು ಮತ್ತು ಆ ಥರ. ಇದು ಶೆಣೆ ಏನು ಜೀರಿಗೆ ಪೆಪ್ಪರ್ಮೆಂಟ್ ಅಂತ, ಕಲರ್ ಕಲರ್ ಜೀರಿಗೆ ಪೆಪ್ಪರ್ಮೆಂಟು ಎಲ್ಲ ಕಲರ್ಸ್ ಇದೆ. ಇದು ಎಳ್ಳು, ಬಿಳಿ ಎಳ್ಳು. ಆಮೇಲೆ ಇದು ಕಡಲೆಪಪ್ಪು. ಇದು ಕಡಲೆ ಬೀಜ ಮೇಲೆ ಸಿಪ್ಪೆ ಹುರಿದು ಸಿಪ್ಪೆ ತೆಗೆದು ಇಟ್ಟಿದ್ದೀವಿ. ಇದು ಬೆಲ್ಲ ಕೊಬ್ಬರಿ ಎರಡು ಮಿಕ್ಸ್ ಮಾಡಿ ಇಟ್ಟಿದ್ದೀವಿ. ಬೆಲ್ಲ ಮತ್ತು ಕೊಬ್ಬರಿ ಚಿಕ್ಕ ಚಿಕ್ಕದಾಗಿ ಒಣ ಕೊಬ್ಬರಿ, ಅದ್ರ ಮೇಲೆ ಸಿಪ್ಪೆ ತೆಗೆದು ಒಣ ಕೊಬ್ಬರಿಗೆ ಹೆಚ್ಚಿಟ್ಕೊಂಡಿರೋದು. ಇದು ಬತ್ತಾಸು ಫ್ರೆಂಡ್ಸ್, ಇದು ಇದು ಅಚ್ಚು ಬರ್ತಲ್ಲ ಸಕ್ಕರೆ ಭತ್ತ, ಸಕ್ಕರೆ ಪಾಕದಲ್ಲಿ ಮಾಡಿರೋದು ಬತ್ತಾಸು ಇದೆ ನೋಡಿರಿ, ಪಿಕಾಕಿ ಟೈಪ್ ಡಿಸೈನ್ ಡಿಸೈನು ಇದು. ಇಷ್ಟು ಮಿಕ್ಸ್ ಮಾಡಿದರೆ ನಿಮಗೆ ನೈವೇದ್ಯಕ್ಕೆ ತಿನ್ನೋಕ್ಕೆಲ್ಲ ಎಳ್ಳು ಎಳ್ಳು ಬೆಲ್ಲ ಬೀರ್ತೀವಲ್ಲ, ಅದಕ್ಕೆಲ್ಲ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಹಬ್ಬದ ವಿಶೇಷ ಫ್ರೆಂಡ್ಸ್ ಇದು. ನೈವೇದ್ಯಕ್ಕೆ ಇಡಲೇಬೇಕಿದು, ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ ನೀವೂ, ಮಿಸ್ ಆದರೆ ನೀವು ನೋಡ್ಕೊಂಡು ಮಾಡ್ಕೊಳ್ಳಿ ಹಬ್ಬಕ್ಕೆ. ಹಾಯ್ ಫ್ರೆಂಡ್ಸ್, ಇದೆಲ್ಲ ಇಷ್ಟ ಆಗಿದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ಐಶ್ವರ್ಯ ಕೊಟ್ಟು ಸಹ ಇದಾಗಲಿ ಅಂತ ನಾನು ಐಶ್ವರ್ಯ ಎಲ್ಲ ಕೊಟ್ಟು ಕರುಣಿಸಲಿ ಅಂತ ಭಗವಂತನಲ್ಲಿ ನಾನು ನಿಮ್ಮ ಪರವಾಗಿ ಎಲ್ಲರ ಪರವಾಗಿ ಬೇಡ್ಕೋತೀನಿ. Okay friends, bye.